ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಹೇಳ್ತೇನೆ, ನನಗಿದು ಆಘಾತವನ್ನುಂಟು ಮಾಡಿದಂಥ ವಿಚಾರ. ನಾನು ಇದನ್ನು ನಿರೀಕ್ಷೆಯನ್ನೇ ಮಾಡಲಿಲ್ಲ. ಮೊದಲನೇದಾಗಿ ಈಕೆ ಒಬ್ಬ ಮುಖ್ಯಮಂತ್ರಿಯ ಮಗಳು, ಎರಡನೇದಾಗಿ ಈಕೆ ವಿಧಾನ ಪರಿಷತ್ ಸದಸ್ಯೆ. ಇಂಥ ಒಬ್ಬ ಮಹಿಳೆ ಒಬ್ಬ ಬಿಸ್ನೆಸ್ ಮ್ಯಾನ್ನ, ಒಬ್ಬ ಇಂಡಸ್ಟ್ರಿಯಲಿಸ್ಟ್ನ ಎಕ್ಸ್ಟಾರ್ಷನ್ ಮಾಡ್ತಾಳೆ, ಆತನಿಂದ ದುಡ್ಡನ್ನು ವಸೂಲಿ ಮಾಡ್ತಾರೆ ಅಂದರೆ ಹೀಗೆ ಸಾಧ್ಯವಾ ಅಂತ ನಿಜಕ್ಕೂ ನನಗೆ ಆಶ್ಚರ್ಯ ಆಗತ್ತೆ, ಗಾಬರಿ ಆಗತ್ತೆ, ದಿಗ್ಭ್ರಾಂತಗೊಂಡಿದ್ದೇನೆ. ವಿಚಾರ ಏನು ನಿಮಗೆ ಗೊತ್ತು, ಮೊನ್ನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಕಸ್ಟಡಿ ಅವಧಿಯನ್ನು 25ರವರೆಗೂ ವಿಸ್ತರಣೆ ಮಾಡಿದರು ವಿಶೇಷ ನ್ಯಾಯಾಲಯದಲ್ಲಿ. ಕೆ.ಕವಿತಾ ಅವರು, ಕೆ.ಕವಿತಾ ಅಬಕಾರಿ ಹಗರಣದಲ್ಲಿ ಜೈಲಿನಲ್ಲಿರುವಂಥ ಮಹಿಳೆ, ತೆಲಂಗಾಣದವರು, ಕೆ ಚಂದ್ರಶೇಖರ್ ರಾಯರ ಮಗಳು. ಮೊನ್ನೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರ ಕಸ್ಟಡಿ ಅವಧಿ ವಿಸ್ತರಣೆ ಆದ ತಕ್ಷಣ CBI ಅವರು ಈಕೆನ ಬಂಧಿಸ್ತಾರೆ, ವಿಚಾರಣೆಗೆ ಕರ್ಕೊಂಡು ಹೋಗ್ತಾರೆ. ಶನಿವಾರ ನಡೆದಂಥ ವಿದ್ಯಮಾನ ಹೇಳ್ತಾ ಇರೋದು ನಾನು. ಕರ್ಕೊಂಡೋದ ಸಂದರ್ಭದಲ್ಲಿ ಜಡ್ಜ್ ಮಹೋದಯ ಎದುರುಗಡೆ ಸಾಕ್ಷ್ಯಾಧಾರಗಳನ್ನು ಇಡ್ತಾರೆ. ಸಾಕ್ಷ್ಯಾಧಾರ ಏನು ಹೇಳ್ತದೆ? ಸಾಕ್ಷ್ಯಾಧಾರ ಏನು ಹೇಳ್ತದೆ ಅಂದರೆ, ಈ ಕೆ.ಕವಿತಾ ಎನ್ನುವಂಥ ವ್ಯಕ್ತಿ ಶರಶ್ಚಂದ್ರ ರೆಡ್ಡಿ ಅನ್ನುವಂಥ ವ್ಯಕ್ತಿಗೆ, AurobindoFarma ಕಂಪನಿಯ ಮಾಲೀಕ, ಈತನಿಗೆ 25 ಕೋಟಿ ರೂಪಾಯಿ ಕೊಡು, ಇಲ್ಲದೆ ಹೋದರೆ ನಿನ್ನ ಬಿಸ್ನೆಸ್ಗೆ ತೊಂದರೆಯನ್ನುಂಟು ಮಾಡ್ತೀನಿ ಅಂತ ಹೇಳ್ತಾರೆ. ಶರತ್ಚಂದ್ರ ರೆಡ್ಡಿ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಇದು. ಈಗ ಆತ ಮಾಫಿ ಸಾಕ್ಷಿ. ಮಾಫಿ ಸಾಕ್ಷಿ ಅಂದರೆ ಏನು ಅಂತ ಕಳೆದ ಸಂಚಿಕೆಯಲ್ಲಿ ಹೇಳಿದೆ ನಾನು. ಸರ್ಕಾರಿ ಅಪ್ರೂವರ್ ಯಾರಿದಾರೋ ಅವ್ರಿಗೆ ಮಾಫಿ ಸಾಕ್ಷಿ ಅಂತಾರೆ. ಸರ್ಕಾರಿ ಅಪ್ರೂವರ್ನ ಸರ್ಕಾರಿ ಅಪ್ರೂವರ್ ಆಗಲಿಕ್ಕೆ ಅನುಮತಿ ಕೊಡೋದು ಸ್ವತಃ ಮ್ಯಾಜಿಸ್ಟ್ರೇಟ್. ಈತನ ಸರ್ಕಾರಿ ಅಪ್ರೂವರಾಗಿ ಒಪ್ಕೋಬಹುದು ಅಂತ ಅಂದರೆ ಅವ್ರಿಗೆ ಸಂದೇಹ ಬರಬಾರ್ದು, ಈತನಿಂದ ಸುಳ್ಳು ಹೇಳಿಸ್ತಾ ಇದ್ದಾರೆ ಅಂತ ಅನಿಸ್ಬಾರ್ದು, ಮನಗಾಣಿಸ್ಬೇಕು. ಅದಾದ ಮೇಲೆ ಮ್ಯಾಜಿಸ್ಟ್ರೇಟು ಸ್ವತಃ 164 ಪ್ರಕಾರ, ಸೆಕ್ಷನ್ ಪ್ರಕಾರ ತಮ್ಮ ಎದುರುಗಡೆಯೇ ಈ ಮಾಫಿ ಸಾಕ್ಷಿಯ ಸಾಕ್ಷ್ಯವನ್ನು ಪಡೆದು ರೆಕಾರ್ಡ್ ಮಾಡಿಟ್ಟಿರ್ತಾರೆ. ಈ ಕೆ.ಕವಿತಾ ಏನು ಮಾಡಿದ್ದು, 25 ಕೋಟಿ ರೂಪಾಯಿ ಈ ಶರತ್ಚಂದ್ರ ರೆಡ್ಡಿ ಅವರಿಂದ ಎಕ್ಸ್ಟಾರ್ಷನ್ ಮನಿಯನ್ನು ಮಾಡ್ತಾರೆ, ಹಫ್ತಾ ವಸೂಲಿ ಅಂತ ಹೇಳ್ಬೋದು ಇದಕ್ಕೆ. ಇದಕ್ಕೆ ವಿರುದ್ಧವಾಗಿ ಏನು ಕೊಡ್ತಾರೆ ಇವರು? ಇಂಡೋ ಸ್ಪಿರಿಟ್ ಅನ್ನುವಂಥ ಒಂದು ಕಂಪನಿಯಿಂದ, ಅಬಕಾರಿ ಕಂಪನಿ, ಲಿಕ್ಕರ್ ಕಂಪನಿಯಿಂದ ನಿಮಗೆ 5 ಔಟ್ಲೆಟ್ ಮಾಡಲಿಕ್ಕೆ ದಿಲ್ಲಿಯಲ್ಲಿ ಅವಕಾಶ ಮಾಡಿಕೊಡ್ತೀನಿ. ಒಂದೊಂದು ಔಟ್ಲೆಟ್ಗೆ 5 ಕೋಟಿ, 5 ಔಟ್ಲೆಟ್ಗೆ 25 ಕೋಟಿ ರೂಪಾಯಿ ಕೊಡಬೇಕು. ನನಗೆ ಬೇಡ, ನಂದು AurobindoFarma ಬಿಸ್ನೆಸ್ಸು, ನಾನು ಈ ಬಿಸ್ನೆಸ್ ಮಾಡೋದಿಲ್ಲ ಅಂತ ಆಕೆ ಹೇಳ್ತಾರೆ. ಹಾಗೆಲ್ಲ ಮಾಡೋಕ್ಕಾಗಲ್ಲ, ನೀನು ಕೊಡಲೇಬೇಕು, ಕೊಡಲ್ಲ ನಿನ್ನ ಬಿಸ್ನೆಸ್ ಹಾಳು ಮಾಡ್ತೀನಿ.
ಅನಿವಾರ್ಯವಾಗಿ 25 ಕೋಟಿ ರೂಪಾಯಿ ಶರತ್ಚಂದ್ರ ರೆಡ್ಡಿ ಕೊಡ್ತಾರೆ. ಯಾರ ಕೈಗೆ ಕೊಡಬೇಕು? ಇದಕ್ಕೆ ಮೀಟಿಂಗ್ ನಡೆಯೋದೆಲ್ಲಿ? ಇದರ ಸಾಕ್ಷ್ಯಾಧಾರ ಇಡಲಾಗಿದೆ. ಡಿಸೆಂಬರ್ 20, 2021ನೇ ತಾರೀಕಿಗೆ ಒಬೆರಾಯ್ ಹೋಟೆಲ್ನಲ್ಲಿ, ದಿಲ್ಲಿಯ ಹೊರಭಾಗದಲ್ಲಿರುವಂಥ ನೋಯ್ಡಾದಲ್ಲಿರುವಂಥ ಒಬೆರಾಯ್ ಹೋಟೆಲ್ನಲ್ಲಿ ಇದಕ್ಕಾಗಿ ಸಭೆ ನಡೆಯುತ್ತೆ. ಸಭೆ ನಡೆದ ಸಂದರ್ಭದಲ್ಲಿ ಇಬ್ಬರ ಕೈಗೆ ದುಡ್ಡು ಕೊಡ್ಲಿಕ್ಕೆ ಹೇಳ್ತಾರೆ. ಒಂದು ಅಭಿಲಾಷ್, ಇನ್ನೊಂದು ಅರವಿಂದ್ ಬೋಯಂಪಲ್ಲಿ ಅಂತ. ಇಬ್ಬರ ಕೈಗೆ ನೀನು ದುಡ್ಡನ್ನು ಕೊಡಬೇಕು. ಅವ್ರು ಯಾರಿಗೆ ಕೊಡ್ತಾರೆ? ವಿಜಯ್ ನಾಯರ್ಗೆ ಈ ದುಡ್ಡನ್ನು ಕೊಡ್ತಾರೆ. ಇದನ್ನು ಡೀಲ್ ನೋಡ್ಕೊಳ್ಳೋದು ಯಾರು? ಈಕೆ ಆಪ್ತ ಸಹಾಯಕನಾದಂಥ BuchchiBabu. ಮೊದಲು ಅರೆಸ್ಟ್ ಮಾಡಿದ್ದೆ BuchchiBabu. ನೀವು ಹಳೆಯ ಫೈಲ್ಗಳನ್ನು ತೆಗೆದು ನೋಡಿ, ಮೊದಲು ಅರೆಸ್ಟ್ ಆಗೋದು BuchchiBabu ಅರೆಸ್ಟ್ ಆಗ್ತಾನೆ. ಆತ ಹೇಳ್ತಾನೆ, ಇಲ್ಲ ಕೆ.ಕವಿತಾ ಹೇಳ್ದಕ್ಕೆ ಇದೆಲ್ಲ ವ್ಯವಹಾರ ಮಾಡಿದ್ದೀನಿ ಅಂತ ಆತ ಒಪ್ಕೊಂಡ್ಬಿಡ್ತಾನೆ. ಯಾವಾಗ ಕೆ.ಕವಿತಾ ಹೇಳಿದ ಆಶ್ಚರ್ಯ ಆಗತ್ತೆ. ದಿಲ್ಲಿಯಲ್ಲಿ ಹಗರಣ, ಅದರ ರೆಪರ್ಕೇಶನ್ ನೋಡಿದ್ರೆ ಎಲ್ಲಿದೆ ಇದ್ರ ಎಫೆಕ್ಟು ಅಂತ ನೋಡಿದರೆ ತೆಲಂಗಾಣದಲ್ಲಿದೆ, ಹೈದರಾಬಾದಲ್ಲಿದೆ. ಆವಾಗ ಕೆ.ಕವಿತಾ ಪಿಕ್ಚರಲ್ಲಿ ಬರ್ತಾರೆ. ಇಲ್ಲದೆ ಹೋದ್ರು ದಿಲ್ಲಿಗೂ ತೆಲಂಗಾಣಕ್ಕೂ ಎಲ್ಲಿಂದ ಎಲ್ಲಿಯ ಸಂಬಂಧ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅಂತ ನಾವು ಗಾದೆ ಮಾತು ಹೇಳ್ತೀವಲ್ಲ, ಆ ಥರದ್ದಿದು. ಅಲ್ಲಿಗೆ ಮುಗಿಯೋದಿಲ್ಲ ನೋಡಿ. ಎಕ್ಸ್ಟಾರ್ಷನ್ ಎಲ್ಲಿಯ ಮಟ್ಟಿಗೆ ಅವರು ವಸೂಲಿ ಮಾಡ್ತಾರೆ, ಬೆದರಿಕೆಯಿಂದ ದುಡ್ಡನ್ನು ವಸೂಲಿ ಮಾಡೋದು ಎಕ್ಸ್ಟಾರ್ಷನ್ ಅಂದರೆ. ನನ್ನೊಂದು NGO ಇದೆ, ತೆಲಂಗಾಣ ಜಾಗೃತಿ, ಅದಕ್ಕೆ 80 ಲಕ್ಷ ರೂಪಾಯಿ ನೀವು ಕೊಡಬೇಕು ಡೊನೇಷನ್ ಅಂತ. ಆತ ಹೇಳ್ತಾನೆ, ನನ್ನ ಹತ್ರ ದುಡ್ಡೇ ಇಲ್ಲ, ಎಲ್ಲಿಂದ ಕೊಡಲಿ, ಕೊಡಲಿಲ್ಲ ಅಂದರೆ ಇನ್ಮೇಲೆ ಕೇಸ್ ಹಾಕ್ತೀನಿ ಅಂತ. ಮತ್ತೆ 80 ಲಕ್ಷ ರೂಪಾಯಿ ಕೊಡ್ತಾನೆ, ಅದರ ದಾಖಲಾತಿಗಳನ್ನ ಕೊಡಲಾಗ್ತಾರೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಈಕೆ ಇದು ಹೈದರಾಬಾದ್ ಹೊರವಲಯದಲ್ಲಿ ಒಂದು ಜಾಗ ಇರುತ್ತೆ, ಅದಕ್ಕೆ ಈಕೆಯೇ ಬೆಲೆ ಕಟ್ತಾಳೆ 14 ಕೋಟಿ ರೂಪಾಯಿ ಇದಕ್ಕೆ ಅಂತೇಳಿ. ಈ ಜಾಗ ನೀ ತಗೋ. ಶರತ್ಚಂದ್ರ ರೆಡ್ಡಿ ಹೇಳ್ತಾನೆ, ನಾ ಜಾಗ ತೊಗೊಂಡು ಏನು ಮಾಡಲಿ, ನನಗೆ ಅದ್ರ ವ್ಯಾಲ್ಯೂಯೇಷನು ಗೊತ್ತಿಲ್ಲ, ನನಗೆ ಅಲ್ಲಿ ಏನು ಕೆಲಸನೂ ಇಲ್ಲ. ಇಲ್ಲ, ನೀ ತೆಗೆದುಕೊಳ್ಳೇಬೇಕು, ಹಠ ಮಾಡ್ತಾರೆ. ಕೊನೆಗೆ ಆತ 7 ಕೋಟಿ ಮತ್ತು 7 ಕೋಟಿ ಎರಡು ಇನ್ಸ್ಟಾಲ್ಮೆಂಟಲ್ಲಿ 14 ಕೋಟಿ ರೂಪಾಯಿಗಳನ್ನು ಕೊಡ್ತಾರೆ. ಇದರ ಮಧ್ಯೆ ಹೈದರಾಬಾದ್ನಿಂದ ಗೋವಾಗೆ ದುಡ್ಡನ್ನು 81 ಲಕ್ಷ ರೂಪಾಯಿಗಳನ್ನ ಕೊಟ್ಟು ಕಳಿಸ್ಲಿಕ್ಕೆ ಹೇಳ್ತಾರೆ. ಆ ದುಡ್ಡನ್ನು ಕೊಟ್ಟು ಕಳಿಸಲಾಗತ್ತೆ, ಅದಕ್ಕೆ ಸಾಕ್ಷ್ಯಾಧಾರವನ್ನು ಇಡಲಾಗತ್ತೆ. ಇಡೀ ಪ್ರಕರಣವನ್ನು ಗಮನಿಸ್ತಾ ಬನ್ನಿ ನೀವು. ಈ ಇಡೀ ಪ್ರಕರಣದಲ್ಲಿ ಒಬ್ರಿಗೊಬ್ರು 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 ಲಿಂಕ್ಗಳು ಹೇಗಿದಾವೆ ಅಂದರೆ ನೀವು ಇದನ್ನು ಸುಳ್ಳು ಅಂತ ಸಾಬೀತುಪಡಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಭಿಷೇಕ್ ಮನು ಸಿಂಘ್ವಿ ಅಲ್ಲ, ಅವರ ಅಪ್ಪ, ಅವರ ಅಜ್ಜ, ತಾತ, ಮುತ್ತಾತ ಯಾರು ಬಂದರು ಇದನ್ನು ಸುಳ್ಳು, ಇದು ಕಟ್ಟುಕತೆ, ದಂತಕತೆ, ಕಲ್ಪನೆ ಅಂತೆಲ್ಲ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳಿದ್ದಾವೆ, ಹೋಟೆಲ್ ಬಿಲ್ಲುಗಳಿದ್ದಾವೆ, ದುಡ್ಡನ್ನು ಕಳಿಸಿದ್ದಕ್ಕೆ ಸಾಕ್ಷಿ ಇದೆ, ವಾಟ್ಸಪ್ ಮೆಸೇಜುಗಳಿದ್ದಾವೆ. ಎಲ್ಲವನ್ನೂ ಇಟ್ಟುಕೊಂಡು ಕೋರ್ಟಿನಲ್ಲಿ ಈಗ ವಿಶೇಷ ನ್ಯಾಯಾಲಯದಲ್ಲಿ CBI ಶನಿವಾರ ದಿವಸ ಕೆ.ಕವಿತಾ ವಿರುದ್ಧ ದೋಷಾರೋಪ ಮಾಡಿದೆ. ಅಲ್ಲಿಗೆ ಯೋಚನೆ ಮಾಡಿ, ಒಬ್ಬ ಕೆ.ಕವಿತಾ ಈ ರೀತಿ ಎಕ್ಸ್ಟಾರ್ಷನ್ ಮಾಡಿದ್ದಾರೆ ಅಂದರೆ ಅರವಿಂದ್ ಕೇಜ್ರಿವಾಲ್ ಇದರ ಮೂಲ ಪುರುಷ, ಪಿತಾಮಹ, ಇದಕ್ಕೆ ಅಬಕಾರಿ ಹಗರಣದ ಪಿತಾಮಹ ಈತ ಮತ್ತು ಮನೀಶ್ ಸಿಸೋಡಿಯಾ, ಇವರು ಯಾವ ಮಟ್ಟಿಗೆ ಎಕ್ಸ್ಟಾರ್ಷನ್ ಮಾಡ್ಬೋದು, ಯಾರ್ಯಾರಿದ್ದೆ ಎಷ್ಟೆಷ್ಟು ದುಡ್ಡು ಕಲೆಕ್ಟ್ ಮಾಡ್ಬೋದು, ಯಾರ್ಯಾರಿಗೆ ಹಂಚಿರಬಹುದು ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡಿ ನೋಡಿ.
ಕೆ.ಕವಿತಾಗೆ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಕೆ ಇಡೀ ತನ್ನ ಶೈಕ್ಷಣಿಕ ಅವಧಿಯಲ್ಲಿ ಶಾಲೆಯಲ್ಲೂ ಎಷ್ಟು ಪ್ರಶ್ನೆ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರಶ್ನೆಯನ್ನು ಕೇಳ್ತಾರೆ. ನಿನಗೂ ಶರತ್ಚಂದ್ರ ರೆಡ್ಡಿಗೂ ಏನು ಸಂಬಂಧ ಅಂತ. ಆತ ನನಗೆ ಗೊತ್ತೇ ಇಲ್ಲ ಅಂತ. ಕಾಲ್ ರೆಕಾರ್ಡ್ ತೋರಿಸಲಾಗುತ್ತೆ, ನೀವು ಅವ್ರಿಗೆ ಫೋನ್ ಮಾಡಿದ ರೆಕಾರ್ಡ್ ಇದೆ ನೋಡಿ. ನಿಮಗೂ ಅರವಿಂದ್ಗೂ ಅಭಿಷೇಕ್ಗೂ ಏನು ಸಂಬಂಧ? ನಂಗೆ ಅವ್ರಿಗೆ ಗೊತ್ತೇ ಇಲ್ಲ. ಅಭಿಷೇಕು ಮತ್ತು ಅರವಿಂದ್ ಫೋನ್ ಮಾಡಿರೋ ದಾಖಲಾತಿಗಳನ್ನು ಕೊಡಲಾಗತ್ತೆ. ಇದನ್ನೂ ರೆಕಾರ್ಡ್ ಮಾಡಿದೆ, ಇದನ್ನೂ ರೆಕಾರ್ಡ್ ಮಾಡಲಾಗಿದೆ. 21ನೇ ತಾರೀಕು 21ನೇ ಇಸ್ವಿ 2000 ಡಿಸೆಂಬರ್ 20ನೇ ತಾರೀಕು ಒಬೆರಾಯ್ ಹೋಟೆಲ್ನಲ್ಲಿ ನಡೆದಂಥ ವಿದ್ಯಮಾನ ಏನು, ಯಾರ್ಯಾರು ಹೋಗಿದ್ರಿ? ನನಗೆ ಗೊತ್ತಿಲ್ಲ, ಅದಕ್ಕೂ ನನಗೆ ಸಂಬಂಧ ಇಲ್ಲ. ದಾಖಲಾತಿಗಳನ್ನು ತೋರಿಸ್ತಾರೆ. ಶರತ್ಚಂದ್ರ ರೆಡ್ಡಿಗೆ ನೀವು ಧಮಕಿ ಹಾಕಿದ್ರಿ, ಅದರ ಏನು ಯಾವ ಕಾರಣಕ್ಕೆ ಹಾಕಿದ್ರಿ? ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಕ್ಕೆಲ್ಲವನ್ನೂ ಎದುರುಗಡೆ ಹಿಡಿದಾಗ ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ ಕೆ.ಕವಿತಾ. ಇನ್ನು ನಾನು ಇದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಖಚಿತ ಆಗಿಬಿಡುತ್ತೆ. ಶನಿವಾರ ನಡೆದಂಥ ವಿದ್ಯಮಾನ, ಒಬ್ಬ ಮುಖ್ಯಮಂತ್ರಿಯ ಪುತ್ರಿ ಯಾವ ಮಟ್ಟಿನ ಭ್ರಷ್ಟಾಚಾರ ಮಾಡಬಹುದು, ಎಂಥ ಅಪರಾಧ ಎಸಗಿರ್ಬೋದು. ಎಕ್ಸ್ಟಾರ್ಷನ್ ಮನಿ ಅಂತಂದರೆ ಅದು ಅಪರಾಧ, ಅದು ಅವರು ರೌಡಿಗಳು ಗೂಂಡಾಗಳು ಮಾಡುವಂಥ ಕೆಲಸ. ಪ್ರೊಟೆಕ್ಷನ್ ಮನಿ ಅಂತ ಹೇಳ್ತಾರೆ ಮುಂಬೈನಲ್ಲಿ. ಮುಂಚೆ ದಾವೂದ್ ಇಬ್ರಾಹಿಂ ಅವರೆಲ್ಲ ಇರೋ ಕಾಲದಲ್ಲಿ ಪೊಲೀಸರಿಗೆ ಪರ್ಯಾಯವಾಗಿ ಒಂದು ವ್ಯವಸ್ಥೆ ಕೆಲಸ ಮಾಡ್ತಾಯಿತ್ತು. ಅವ್ರ ಕೆಲಸ ಏನು ಅಂದರೆ, ಪೊಲೀಸರ ಹತ್ರ ನೀವು ಕಂಪ್ಲೇಂಟ್ ಕೊಡಬೇಕು, ಪೊಲೀಸರು ಕಳಿಸ್ಬೇಕು, ಅವ್ರು ಬಂದು ಮಹಜರ್ ಮಾಡಬೇಕು, ಕಂಪ್ಲೇಂಟ್ ಬರಬೇಕು, FIR ಬರಬೇಕು. ಅಷ್ಟೆಲ್ಲ ಮಾಡಿದ ಮೇಲೆ ನಿಮಗೆ ಅವರು ನ್ಯಾಯವನ್ನು ಕೊಡ್ತಾರೆ. ನಮ್ದು ಹಂಗಲ್ಲ, ನಮ್ಮ ಪ್ಯಾರಲಲ್ ವ್ಯವಸ್ಥೆ. ನೀವು ಹಿಂಗೆ ಫೋನ್ ಮಾಡಿ ಡಿ ಗ್ಯಾಂಗಿಗೆ 5 ನಿಮಿಷಕ್ಕೆ ನಿಮಗೆ ರಕ್ಷಣೆ ಸಿಗತ್ತೆ. ಅದಕ್ಕೇನು ಮಾಡಬೇಕು? ತಿಂಗಳಿಗೆ ಇಷ್ಟು ಅಂತ ದುಡ್ಡು ಕೊಡಬೇಕು, ನಾವು ಕರೆದಂಥ ಸಮಾರಂಭಕ್ಕೆ ನೀವು ಬರಬೇಕು, ನಾವು ಹೇಳ್ದಲ್ಲಿ ಡ್ಯಾನ್ಸ್ ಮಾಡಬೇಕು, ಇಷ್ಟು ಮಾಡಿದರೆ ಸಾಕು. ಇಂಥದ್ದೊಂದು ವ್ಯವಸ್ಥೆ ಮುಂಬೈನಲ್ಲಿ ಇಷ್ಟು ವರ್ಷಗಳ ಕಾಲ ಇತ್ತು ಪಾತಕಿಗಳ ಲೋಕದಲ್ಲಿ. ಈಗ ಅದೇ ರೀತಿಯದಾದಂಥ ಅದಕ್ಕೆ ಅಂಥದೇ ಪರ್ಯಾಯ ವ್ಯವಸ್ಥೆಯನ್ನು ಈ ಕೆ.ಕವಿತಾ ಮಾಡಿ ಶರತ್ಚಂದ್ರ ರೆಡ್ಡಿಯಿಂದ ದುಡ್ಡನ್ನು ವಸೂಲಿ ಮಾಡಿದ ದಾಖಲಾತಿಗಳನ್ನು ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ CBIನವರು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈಗಾಗಲೇ ಇನ್ನು 14 ದಿವಸದ ವಿಸ್ತರಣೆ ತೆಗೆದುಕೊಂಡಿದ್ದಾರೆ. CBI ಕಾದು ಕುಳಿತು ಇಷ್ಟೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿ ಕೆ.ಕವಿತಾ ಅವರಿಂದ ಸ್ಟೇಟ್ಮೆಂಟ್ ತೆಗೆದುಕೊಂಡು ಕೋರ್ಟ್ ಮುಂದೆ ಹಾಜರುಪಡಿಸಿದೆ. ನಿಮ್ಗೆ ಗೊತ್ತಿರಲಿ, ಅರವಿಂದ್ ಕೇಜ್ರಿವಾಲ್ ಕೂಡ ಈಗ CBIನ ಕಪಿ ಮುಷ್ಟಿಗೆ ಸಿಲುಕ್ತಾರೆ. ಒಂದು ವೇಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಈತ ಜಾಮೀನು ಪಡೆದು, ಈಗ ಜಾಮೀನು ಅರ್ಜಿ ಹಾಕಿಲ್ಲ ಇಲ್ಲಿವರೆಗೂ ಅವರು, ಮಧ್ಯಂತರ ಜಾಮೀನು ಅರ್ಜಿಯನ್ನು ಹಾಕೇ ಇಲ್ಲ, ಕೇಳೂ ಇಲ್ಲ ಅವರು. ಈಗಾಗಲೇ ಮನೀಶ್ ಸಿಸೋಡಿಯಾ ಕೇಳಿದ್ದಾರೆ, ಏಪ್ರಿಲ್ 20ಕ್ಕೆ ಅದು ಮೊಕದ್ದಮೆ ವಿಚಾರಣೆ ಕೋರ್ಟಿಗೆ ಬರುತ್ತೆ. ಇವರೇನೋ ಚುನಾವಣೆಗೇನೋ ಹೋಗಿ ಪ್ರಚಾರ ಮಾಡಬೇಕಂತೆ, ದೊಡ್ಡ ನಾಯಕ ಅಂತೆ ಅವರು ಮನೀಶ್ ಸಿಸೋಡಿಯಾ ಅವರು. ಆಮ್ ಆದ್ಮಿ ಪಕ್ಷದ ಪ್ರಕಾರ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಅವ್ರಿಗೆ ಮಧ್ಯಂತರ ಜಾಮೀನು ಬೇಕಂತೆ. 20ನೇ ತಾರೀಕಿದೆ ಆ ಕೇಸು. ಈಗ ಅರವಿಂದ್ ಕೇಜ್ರಿವಾಲ್ ಕೇಳಿದ್ದು ನಾನು ಬಂಧನ ಮಾಡಿದ್ದೆ ತಪ್ಪು ಅಂತ ಕೋರ್ಟಲ್ಲಿ ವಾದ. 15ನೇ ತಾರೀಕು ನಾಳೆ ವಿಚಾರಣೆ ಏನಾಗುತ್ತೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.